APJ Abdul Kalam ಅವರಿಗೆ ಒಬ್ಬ ಸ್ಟೂಡೆಂಟ್ ಈ ರೀತಿ ಕೇಳ್ತಾರೆ, ನಾನು ಕೂಡ ನಿಮ್ಮ ಹಾಗೆ ಗ್ರೇಟ್ ಪರ್ಸನ್ ಆಗಬೇಕು, ಹೇಗೆ ಎಂದು. ಅದಕ್ಕೆ APJ Abdul Kalam ಅವರು ಈ ರೀತಿ ಉತ್ತರಿಸ್ತಾರೆ: "Learning gives creativity, creativity leads to thinking, thinking provides knowledge, knowledge makes you great" ಅಂತ ಒಂದು ಕೋಟ್ ಹೇಳ್ತಾರೆ. ಸೊ ಇದರ ಅರ್ಥ, ನೀವು ಎಷ್ಟು ಕಲಿತೀರೋ ಅಷ್ಟು ನಿಮ್ಮಲ್ಲಿ ಕ್ರಿಯೇಟಿವಿಟಿ ಬರುತ್ತೆ. ಆ ಕ್ರಿಯೇಟಿವಿಟಿಯಿಂದ ನಿಮ್ಮ ಥಿಂಕಿಂಗ್ ಎಬಿಲಿಟಿ ಇಂಪ್ರೂವ್ ಆಗುತ್ತೆ. ಆ ಥಿಂಕಿಂಗ್ ಎಬಿಲಿಟಿಯಿಂದ ನಿಮ್ಮ ನಾಲೆಡ್ಜ್ ಬೆಳೆಯುತ್ತೆ. ಆ ನಾಲೆಡ್ಜಿಂದ ಇರುವಂತಹ ಸಮಸ್ಯೆಗಳು ಕಡಿಮೆ ಆಗ್ತವೆ. ಸೊ ಆವಾಗ ನೀವು ಗ್ರೇಟ್ ಪರ್ಸನ್ ಆಗ್ಬೋದು ಅಂತ ಹೇಳ್ತಾರೆ. ಒನ್ ವರ್ಡಲ್ಲಿ ಹೇಳೋದಾದರೆ, ನೀವು ಕಲಿಯುವಂಥದ್ದು ಸಮಾಜದಲ್ಲಿರುವ ತೊಂದರೆಗಳನ್ನು ಕಡಿಮೆ ಮಾಡುವಂಥದ್ದಾಗಿರಬೇಕು. ಆಗ ಮಾತ್ರ ನೀವು ಸಮಾಜದಲ್ಲಿ ಒಬ್ಬ ಮಾದರಿ ದೊಡ್ಡ ವ್ಯಕ್ತಿ ಆಗಲು ಸಾಧ್ಯವಾಗುತ್ತದೆ ಎಂದು ಹೇಳ್ತಾರೆ. ಸಮಾಜದ ಬದಲಾವಣೆಯಲ್ಲಿ ಯಾರು ಶ್ರಮ ವಹಿಸಿದ್ದಾರೋ ಅವರು ಮಾತ್ರ ಸಮಾಜದಲ್ಲಿ ಉಳಿದಿದ್ದಾರೆ. ಎಂತಹ ಎಂತಹ.